ನಾವಿಷ್ಟೂ ಜನ, ಸಾವಿರ ಜನ ಇಲ್ಲಿ ಇರ್ಬೋದು, ಕೆಲವ್ರಿಗೆ ನಾವ್ ಯಾಕೆ ಬರೀ ಇಷ್ಟೇ ಜನ ಅಂತ ಹೇಳಿ. ಆದ್ರೆ ತುಂಬಾ ಜನ ಇಲ್ಲಿ ಹೊರಗಡೆ ಓಡಾಡ್ತಾ ಇದ್ದಾರೆ, ತುಂಬಾ ಜನ ಕ್ರಿಕೆಟ್ ಆಡ್ತಾ ಇದ್ದಾರೆ, ತುಂಬಾ ಜನ ಟಿವಿ ನೋಡ್ತಾ ಇದ್ದಾರೆ, ತುಂಬಾ ಜನ ಫಿಲ್ಮ್ ನೋಡ್ತಾ ಇರ್ತಾರೆ, ಅವರವರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ರಾಜ್ಯಾದ್ಯಂತ ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಈ ಸಾವಿರಾರು ಜನ ನಾವ್ ಏನಕ್ಕೋಸ್ಕರ ಇಲ್ಲಿ ಬಂದು ಕೂತಿದೀವಿ ಅಂದ್ರೆ ಅವರೆಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಬಂದು ಇಲ್ಲಿ ಕೂತಿರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ಈ ನಾಡಿಗೆ ಒಳ್ಳೇದಾಗ್ಬೇಕು, ಈ ನಾಡಿನ ಜನಕ್ಕೆ ಒಳ್ಳೇದಾಗಬೇಕು, ನಮ್ಮ ಕನ್ನಡಿಗರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಮುಂಭಾಗ ಒಂದು 12 ಹಕ್ಕೊತ್ತಾಯಗಳನ್ನ ಗಮನಿಸಿದೆ. ತಾವು ಬಹಳ ಶಿಸ್ತಿನ ಸಿಪಾಯಿಗಳಾಗಿ ತಮ್ಮದೇ ಆದಂತ ಒಂದು ವಸ್ತ್ರವನ್ನ ಧರಿಸಿ ನಿಮ್ಮ ಹೋರಾಟಗಳು. ಆದ್ರೆ ಒಂದು ಪ್ರಾಮಾಣಿಕವಾಗಿ ಇಲ್ಲಿ ಒಂದು ಹೇಳಬೇಕು ಸರ್, ಈ ವಿಚಾರದಲ್ಲಿ ನಾನು ಅದನ್ನ ಪ್ರಸ್ತಾಪಿಸಲೇಬೇಕು. ರವಿ ಕೃಷ್ಣಾರೆಡ್ಡಿ ಸರ್ ಅವರು ಲೈವ್ ಮಾಡುವಾಗ ಸಹಜವಾಗಿ ನಾನು ಲೈವ್ನ ನೋಡ್ತೀನಿ ಸರ್ ನಾನು. ಯಾಕೆ ಅಂದ್ರೆ ನನಗೆ ಇವತ್ತೊಂದಷ್ಟು ಕಾನೂನಿನ ಅರಿವು ಏನಾದ್ರೂ ನನಗೆ ತಿಳಿದಿದೆ ಅಂತಂದ್ರೆ ಅದು ಸರ್ ನೀವು ಹೇಳ್ತಕ್ಕಂಥ ಒಂದಷ್ಟು ವಿಚಾರಗಳು ನನಗೂ ಸರ್. ಯಾಕಂದ್ರೆ ನಾವು ಅನ್ಯಾಯದ ವಿರುದ್ಧ ಹೋಗಿ ಪ್ರತಿಭಟಿಸಬೇಕು ಅಥವಾ ನ್ಯಾಯವನ್ನ ಕೇಳಬೇಕು.